ಸ್ನೇಹಿತರೆ ನಮಸ್ಕಾರ. ಮಳೆ, ಪ್ರವಾಹ, ರಾಜಕೀಯ, ಪ್ರಳಯ ಜೊತೆಗೆ ಇನ್ನಿತರ ಅವಘಡಗಳು, ಹೀಗೆ ಪಂಚಭೂತಗಳ ಬಗ್ಗೆ ಮತ್ತು ದೇಶದ ಆಗುಹೋಗುಗಳ ಬಗ್ಗೆ, ವಿದೇಶದಲ್ಲಿ ನಡಿಬಹುದಾದಂಥ ಘಟನೆಗಳ ಬಗ್ಗೆ ಭಯಾನಕ ಮತ್ತು ಸ್ಫೋಟಕವಾದಂತಹ ಭವಿಷ್ಯವನ್ನು ನುಡಿಯುವಂತಹ ಹಾಸನದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಅಂದರೆ ಕೋಡಿಮಠದ ಶ್ರೀಗಳು ಈಗ ಮತ್ತೊಂದು ಭಯಾನಕ ಭವಿಷ್ಯವನ್ನೇ ನುಡಿದಿದ್ದಾರೆ. ಈ ಭವಿಷ್ಯ ಸಹಜವಾಗಿ ಇಡೀ ದೇಶದ ಜನರು ಬೆಚ್ಚಿ ಬೀಳುವಂತಿದೆ. ಕೇವಲ ದೇಶದ ಜನರು ಮಾತ್ರವಲ್ಲ, ಇಡೀ ವಿಶ್ವದ ಜನರೇ ಬೆಚ್ಚಿ ಬೀಳಿಸುವಂತಹ ಒಂದು ಭವಿಷ್ಯವನ್ನು ನುಡಿದಿದ್ದಾರೆ. ಮುಂದಿನ ದಿನಗಳಲ್ಲಿ ಪಂಚಭೂತಗಳಿಂದ ಭಾರಿ ದೊಡ್ಡ ಗಂಡಾಂತರ ಎದುರಾಗಲಿದೆ ಅನ್ನುವಂತಹ ಬೆಚ್ಚಿ ಬೀಳಿಸುವಂತಹ ಸಂಗತಿಯನ್ನ ಬಹಿರಂಗಗೊಳಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ಈಗಾಗಲೇ ಸಾಕಷ್ಟು ಅವಘಡಗಳು ಒಂದಾದ ಮೇಲೊಂದು ನಡೀತಾನೆ ಇದ್ದಾವೆ. ಅದರಲ್ಲೂ ಕೂಡ ಇದು ಕ್ರೋಧಿನಾಮ ಸಂವತ್ಸರ. ಇಲ್ಲಿ ಸಹಜವಾಗಿ ಕ್ರೋಧಗೊಳ್ಳುತ್ತದೆ ಪ್ರಕೃತಿ ಅನ್ನೋದು ಮುನ್ಸೂಚನೆಯಾಗಿ ಸಿಗ್ತಿರುವಂತಹ ಮಾಹಿತಿ. ಹೀಗಿರುವಾಗ ನಮ್ಮ ದೇಶದಲ್ಲಿ, ನಮ್ಮ ಇಡೀ ಭೂಮಂಡಲದಲ್ಲಿ ಭಾರೀ ವಿಘ್ನಗಳು, ಭಾರೀ ವಿನಾಶಗಳು ನಡೆಯೋಕ್ಕಿದೆ ಅನ್ನುವಂತಹ ಮುನ್ಸೂಚನೆಯನ್ನ ಕೋಡಿಮಠದ ಶ್ರೀಗಳು ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಮುಂದಿನ ದಿನಗಳು ಅತ್ಯಂತ ಕ್ರೂರವಾಗಿ, ಭಯಾನಕವಾಗಿ, ಬೀಭತ್ಸವಾಗಿ ಇರಲಿದೆ ಅನ್ನುವಂತಹ ಬೆಚ್ಚಿ ಬೀಳಿಸುವಂತಹ ಮಾಹಿತಿಯನ್ನು ಕೋಡಿಮಠದ ಶ್ರೀಗಳು ಬಹಿರಂಗಪಡಿಸಿದ್ದಾರೆ. ಹಾಗಾದ್ರೆ ಕೋಡಿಮಠದ ಶ್ರೀಗಳ ಪ್ರಕಾರ ಮುಂದಿನ ದಿನಗಳು ಹೇಗಿರ್ತದೆ? ಮಳೆ, ಪ್ರವಾಹ, ರಾಜಕೀಯ ಪ್ರಳಯ ಸೇರಿದಂತೆ ದೇಶದಲ್ಲಿ ಯಾವೆಲ್ಲ ಅವಘಡಗಳು ಸಂಭವಿಸಲಿದೆ? ಈಗಾಗಲೇ ಸಾಲು ಸಾಲು ಅವಘಡಗಳನ್ನು ನೋಡಿರುವಂಥ ನಮಗೆ ಇನ್ನೆಷ್ಟು ಅವಘಡಗಳನ್ನು ನೋಡಬೇಕಾದಂಥ ಅನಿವಾರ್ಯತೆ ಮತ್ತೆಷ್ಟು ಪ್ರಭಾವಿಗಳ ಸಾವನ್ನು ನೋಡುವಂತಹ ಒಂದು ನೋವಿನ ಸಂಗತಿ, ಜೊತೆಗೆ ಇನ್ನೇನು ವಿಘ್ನ ವಿನಾಶಗಳು ನಡೆಯೋಕ್ಕಿದೆಯೋ ಇವೆಲ್ಲದರ ಬಗ್ಗೆನೂ ಕೂಡ ನಿಮಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕೊನೆಯವರೆಗೆ ಈ ಸ್ಟೋರಿಯನ್ನು ನೋಡಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ, ಸಹಜವಾಗಿ ಕೋಡಿಮಠದ ಶ್ರೀಗಳು ಮಾಧ್ಯಮಗಳ ಮುಂದೆ ಬಂದರು ಅಂತ ಹೇಳಿದ್ರೆ ಒಂದು ಆತಂಕ, ಒಂದು ಭಯ ಎಲ್ಲರಲ್ಲೂ ಕೂಡ ಇರ್ತದೆ. ಮೊನ್ನೆ ಮೊನ್ನೆ ಅಷ್ಟೇ ಚಿಕ್ಕಬಳ್ಳಾಪುರದಲ್ಲಿ ಕೋಡಿಮಠದ ಶ್ರೀಗಳು ಒಂದು ಭವಿಷ್ಯವಾಣಿಯನ್ನ ನುಡಿದಿದ್ರು. ಮುಂದೆ ಆಗುವ ಅನಾಹುತ, ರಾಜ್ಯ ರಾಜಕಾರಣದ ಬಗ್ಗೆ ಹೇಳಿದ್ರು ಕೂಡ. ಇದೀಗ ಧಾರವಾಡಕ್ಕೆ ಬಂದಿದ್ದಂತಹ ಇದೇ ಕೋಡಿಮಠದ ಶ್ರೀಗಳು ಈಗ ಕ್ರೋಧಿನಾಮ ಸಂವತ್ಸರದ ಬಗ್ಗೆ ಭಯಾನಕ ಸಂಗತಿಗಳನ್ನು ಬಿಚ್ಚಿಟ್ಟಿದ್ದಾರೆ. ದೊಡ್ಡ ದೊಡ್ಡವರಿಗೆ ನೋವು ತಾಪ ಹೆಚ್ಚಾಗಲಿದೆ ಅನ್ನುವಂಥ ಅಂಶವನ್ನ ತೆರೆದಿಟ್ಟಿದ್ದಾರೆ. ಹಾಗಾದ್ರೆ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮಿಗಳು ನುಡಿದಂತಹ ಕ್ರೋಧಿನಾಮ ಸಂವತ್ಸರದ ಭವಿಷ್ಯವಾಣಿ ಏನು ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ, ನೋಡ್ತಾ ಹೋಗಿ. ಸ್ನೇಹಿತರೆ, ಭಾರತೀಯ ಪದ್ಧತಿಯಲ್ಲಿ ಸಂವತ್ಸರಗಳಿಗೆ ಸಿಕ್ಕಾಪಟ್ಟೆ ಮಹತ್ವ ಇದೆ. ಈಗ ಕ್ರೋಧಿನಾಮ ಸಂವತ್ಸರ ನಡೀತಾ ಇದೆ. ಈ ಸಂವತ್ಸರದಲ್ಲಿ ಒಳಿತಿಗಿಂತ ಕೆಡಕೆ ಹೆಚ್ಚಾಗುತ್ತೆ ಅಂತಲೂ ಕೂಡ ಹೇಳಬಹುದು. ಭೂಮಿ, ಅಗ್ನಿ, ಆಕಾಶ, ವಾಯು, ಜಲ ಈ ಪಂಚಭೂತಗಳಿಂದನೂ ಕೂಡ ಭಾರಿ ತೊಂದರೆಗಳು ಆಗ್ತಾ ಇದ್ದಾವೆ, ಇನ್ನಷ್ಟು ಹೆಚ್ಚಾಗುತ್ತೆ ಅನ್ನೋದನ್ನ ಕೋಡಿಮಠದ ಶ್ರೀಗಳು ಭಯಾನಕ ಭವಿಷ್ಯವಾಣಿಯಲ್ಲಿ ಬಿಚ್ಚಿಟ್ಟಿದ್ದಾರೆ. ಭೂಕುಸಿತ, ಜಲಪ್ರಳಯದ ಲಕ್ಷಣ ಇದೆ ಅಂತಲೂ ಕೂಡ ಹೇಳಿದ್ದಾರೆ. ಗಾಳಿಯಿಂದನೂ ಕೂಡ ಭಾರಿ ತೊಂದರೆ ಆಗಲಿದೆ, ಆಕಾಶ ತತ್ವ ಆಗಲಿದೆ. ಈ ಆಕಾಶ ತತ್ವ ಏನು ಅನ್ನೋದನ್ನ ಶ್ರಾವಣ ಮಾಸದಲ್ಲಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ ಮತ್ತೊಮ್ಮೆ ಪುನರುಚ್ಚರಿಸಿದ್ದಾರೆ.
ಇದೇ ವೇಳೆ ರಾಜಕೀಯದ ಬಗ್ಗೆನೂ ಕೂಡ ಮಾತನಾಡಿರುವಂಥ ಕೋಡಿಶ್ರೀ ರಾಷ್ಟ್ರದಲ್ಲಿ ಅಧಿಕಾರಕ್ಕಾಗಿ ಕೂಡಿದ್ದಾರೆ. ಇನ್ನು ಅಂಗಡಿ ಓಪನ್ ಆಗಿಲ್ಲ, ವ್ಯಾಪಾರ ಶುರು ಆಗಲಿದೆ, ಆ ಬಳಿಕ ರಾಷ್ಟ್ರ ರಾಜಕಾರಣದ ಭವಿಷ್ಯ ಹೇಳ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಅದೆಲ್ಲದರ ಬಗ್ಗೆ ಸಮಗ್ರವಾಗಿ ಶ್ರಾವಣದಲ್ಲಿ ಹೇಳ್ತೀನಿ. ಅಶುಭ ಈಗಲೇ ನುಡಿಯಬಾರದು, ಶುಭವೋ ಅಶುಭವೋ ಅನ್ನೋದು ಶ್ರಾವಣದಲ್ಲೇ ಹೇಳುತ್ತೇನೆ ಅನ್ನೋದನ್ನ ಇಲ್ಲಿ ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಕೋಡಿಮಠದ ಶ್ರೀಗಳು ಹೇಳ್ತಾರೆ. ಇನ್ನು ಮಹಾಭಾರತದಲ್ಲಿ ಅಭಿಮನ್ಯುವಿನ ಬಿಲ್ಲಿನ ದಾರ ಕರ್ಣನಿಂದ ಕಟ್ ಮಾಡಿಸಿದ್ರು. ಆಗ ಅಭಿಮನ್ಯುವಿನ ಹೆಂಡತಿ ಸಂಸತ್ತು ಪ್ರವೇಶವನ್ನ ಮಾಡ್ತಾಳೆ. ಆದರೆ ದುರ್ಯೋಧನನ ತೊಡೆ ಮುರಿಸಿದಂತ ಕೃಷ್ಣ ಈಗ ಇಲ್ಲ, ಹೀಗಾಗಿ ದುರ್ಯೋಧನ ಗೆಲ್ತಾನೆ ಅಂತ ಹೇಳ್ಬಿಟ್ಟು ಮಾರ್ಮಿಕವಾಗಿ ನುಡಿದಂಥ ಕೋಡಿ ಶ್ರೀಗಳು ಜಗತ್ತಿನಲ್ಲಿ ಎರಡು ಮೂರು ಪ್ರಧಾನಿಗಳು ಕಣ್ಮುಚ್ಚೋದು ಅನಿವಾರ್ಯ ಆಗ್ತದೆ, ಅಂದ್ರೆ ಎರಡು ಮೂರು ಪ್ರಧಾನಿಗಳು ಸಾಯ್ತಾರೆ ಅನ್ನುವಂತಹ ಭಯಾನಕ ಸಂಗತಿಯನ್ನ ಬಿಚ್ಚಿಟ್ಟಿರ್ತಾರೆ. ಅಷ್ಟು ಮಾತ್ರವಲ್ಲ, ದೊಡ್ಡ ದೊಡ್ಡವರಿಗೆ ನೋವು, ತಾಪ, ದುಃಖಗಳು ಹೆಚ್ಚಾಗಲಿದೆ ಅನ್ನುವಂಥ ಆಘಾತಕಾರಿ ಅಂಶವನ್ನ ಈ ಭವಿಷ್ಯವಾಣಿಯಲ್ಲಿ ಹೇಳಿದ್ದಾರೆ. ಕರೆಯದೆ ಬರುವವನು ಕೋಪ, ಬರೆಯದೆ ಓದುವವನು ಕಣ್ಣು, ಬರಿಗಾಲಿನಲ್ಲಿ ನಡೆಯುವವನು ಮನಸ್ಸು, ಈ ಮೂರು ನಿಯಂತ್ರಣದಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಪುನರುಚ್ಚರಿಸಿದ್ದಾರೆ.
ರಾಜ್ಯ, ರಾಷ್ಟ್ರ, ವಿದೇಶಗಳ ರಾಜಕೀಯದ ಬಗ್ಗೆ ಕೋಡಿಮಠದ ಶ್ರೀಗಳು ಭವಿಷ್ಯವಾಣಿಯನ್ನು ನುಡಿಯೋದೇನೋ ಹೊಸದೇನಲ್ಲ.
ದುಡ್ಡು, ಅಧಿಕಾರ ಮುಖ್ಯ ಅಂತ ಹೇಳ್ಬಿಟ್ಟು ಹೊರಟಿದ್ದಾರೆ. ಅಧಪತನಕ್ಕೆ ಇದೇ ಕಾರಣ ಆಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಇನ್ನೂ ಕೂಡ ಇನ್ನೂ ಕೂಡ ಒಂದಷ್ಟು ಆಘಾತಕಾರಿ ಅಂಶಗಳು ಕೆಲವೊಂದಿದೆ.
ಅದೇ ರೀತಿ ಈ ಬಾರಿಯೂ ಕೂಡ ನುಡಿದಿದ್ದಾರೆ. ಕೂಡ ಕೋಡಿಮಠದ ಶ್ರೀಗಳು ನುಡಿದಿದ್ದಾರೆ. ಕೋಡಿಮಠದ ಶ್ರೀಗಳು ಕೆಲವೊಂದು ಸಲ ಕೊಡುವಂತಹ ಈ ನೇರವಾದಂತಹ ಎಚ್ಚರಿಕೆ ಇದೆಯಲ್ಲ, ಸಾಕಷ್ಟು ಜನರಿಗೆ ಇದು ಭಯ ಹುಟ್ಟಿಸೋಕ್ಕೋಸ್ಕರ ಕೋಡಿಮಠದ ಶ್ರೀಗಳು ಹೇಳೋದು ಅಂತ ಹೇಳಿ ಅನ್ಸುತ್ತೆ.
ಅದು ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಅನ್ನೋದನ್ನ ಇಲ್ಲಿ ಮಾರ್ಮಿಕವಾಗಿ ಮತ್ತೊಮ್ಮೆ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ರಾಷ್ಟ್ರ ರಾಜಕಾರಣದ ಬಗ್ಗೆ ಈಗಾಗಲೇ ಒಂದು ವ್ಯಾಪಾರ ಶುರುವಾಗಿದೆ ಅನ್ನುವಂತಹ ಮಾತನ್ನ ಹೇಳ್ತಾರೆ.
ಆದ್ರೆ ವಾಸ್ತವವಾಗಿ ಕೋಡಿಮಠದ ಶ್ರೀಗಳು ನುಡಿದಂತಹ ಈ ವ್ಯಾಪಾರ ಆರಂಭ ಆಗಿರೋದಷ್ಟೇ.
ಅದೆಷ್ಟೋ ಭವಿಷ್ಯವಾಣಿಗಳು ಇದ್ದಕ್ಕೆ ಇದ್ದಂತೆ ಆಗಿದ್ದಾವೆ, ನುಡಿದಂತೆ ನಡೆದಿದೆ ಅನ್ನೋದನ್ನ ಗಮನಿಸಬೇಕು.
ಈ ವ್ಯಾಪಾರ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಈಗಲೇ ಕಲ್ಪನೆ ಮಾಡ್ಕೊಳ್ಳೋಕೂ ಕೂಡ ನಮಗೆ ನಿಮಗೆ ಸಾಧ್ಯವಿಲ್ಲ ಅನ್ನೋದನ್ನ ಒಂದು ಮಾರ್ಮಿಕವಾಗಿ ಪರೋಕ್ಷವಾಗಿ ಹೇಳ್ತಾರೆ.
ಆಕಾಶ ತತ್ವ, ಈ ಆಕಾಶ ತತ್ವ ಏನು ಅಂತ ಹೇಳ್ಬಿಟ್ಟು ಬಹುಶಃ ಯಾರಿಗೂ ಕೂಡ ಗೊತ್ತಾಗ್ಲಿಕ್ಕಿಲ್ಲ.
ಇನ್ನು ಜಗತ್ತಿನಲ್ಲಿ ಎರಡು ಮೂರು ಪ್ರಧಾನಿಗಳ ಸಾವು ಆಗಲಿದೆ ಅನ್ನೋದು ಸಹಜವಾಗಿ ಆಘಾತಕಾರಿ ಅಂಶ.
ಇದೇ ಕೋಡಿಮಠದ ಶ್ರೀಗಳು ಇದ್ರ ಬಗ್ಗೆ ವಿವರಿಸಿದಾಗ ಇದ್ರ ಬಗ್ಗೆ ಇರುವಂತಹ ಕುತೂಹಲ ಮತ್ತೆ ಸರಿ ಹೋಗಬಹುದು.
ಯಾಕಂತ ಹೇಳಿದ್ರೆ ದೊಡ್ಡವರಿಗೆ ನೋವು, ತಾಪ, ದುಃಖ ಎದುರಾಗಲಿದೆ.
ಪಂಚಭೂತಗಳಲ್ಲಿ ಒಂದಾಗಿರುವಂತಹ ಗಾಳಿಯಿಂದ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ ಅನ್ನೋದನ್ನ ಈಗಲೇ ಹೇಳಿದ್ದಾರೆ.
ಕರೆಯದೆ ಬರುವವನು ಕೋಪ, ಬರೆಯದೆ ಓದುವವನು ಕಣ್ಣು, ಬರಿಗಾಲಿನಲ್ಲಿ ನಡೆಯುವವನು ಮನಸ್ಸು ಅನ್ನುವಂಥ ಮಾತನ್ನ ಕಳೆದ ಬಾರಿ ಕೋಲಾರದಲ್ಲೂ ಕೂಡ ಹೇಳಿದ್ರು.
ಅಂದ್ರೆ ಸಿಕ್ಕಾಪಟ್ಟೆ ಈ ಬಾರಿ ಗಾಳಿಗಳು, ಬಿರುಗಾಳಿಗಳು, ಸುಂಟರ ಗಾಳಿಗಳು ಏಳಲಿದ್ದಾವೆ, ಅದರಿಂದ ವಿನಾಶಗಳು ಸಂಭವಿಸಲಿದ್ದಾವೆ, ಕಟ್ಟಡಗಳು ಹಾರಿ ಹೋಗಲಿದ್ದಾವೆ ಅನ್ನುವಂಥ ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ ಕೋಡಿಮಠದ ಶ್ರೀಗಳು.
ಈ ಸಂದರ್ಭದಲ್ಲಿ ಕಳೆದ ಬಾರಿ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಹೇಳಿದ್ರು. ಆಗ್ಲೂ ದರ್ಶನ್ಗೆ ಇದೇ ಮಾತನ್ನ ಹೇಳಿ ಬುದ್ಧಿವಾದವನ್ನ ಹೇಳಿದ್ರು. ಉಮಾಪತಿಗೆ ಇದೇ ಮಾತನ್ನ ಹೇಳಿದ್ರಂತೆ. ಅದೇ ರೀತಿ ದರ್ಶನ್ಗೂ ಕೂಡ ಈ ಮಾತನ್ನ ಹೇಳಿದ್ರು.
ಈ ಸಣ್ಣ ಪುಟ್ಟ ಕಟ್ಟಡಗಳು ಮತ್ತು ಬಲ ಇರದಂತ ಕಟ್ಟಡಗಳ ವಿನಾಶಕ್ಕೆ ಗಾಳಿಯ ಮುನ್ನುಡಿಯನ್ನ ಬರೆಯುತ್ತೆ ಅನ್ನೋದು ಇಲ್ಲಿ ಕೋಡಿಮಠದ ಶ್ರೀಗಳ ಅಭಿಪ್ರಾಯ.
ಈಗ ಮತ್ತೆ ಅದೇ ಒಂದು ಮಾತನ್ನ ರಿಪೀಟ್ ಮಾಡಿದ್ದಾರೆ. ಹಾಗೆ ನೋಡಿದ್ರೆ ಕೋಡಿಮಠದ ಶ್ರೀಗಳು ಹೇಳಿದಂತಹ
ಬಹುತೇಕ ಭವಿಷ್ಯವಾಣಿಗಳು ಸತ್ಯವಾಗಿದ್ದಾವೆ. ಅವರು ಉಲ್ಲೇಖ ಮಾಡಿರುವಂತಹ ಸಂಗತಿಗಳು ಕೂಡ ನಿಜವಾಗಿದ್ದಾವೆ. ಅದರಲ್ಲೂ ಕೂಡ ಪಂಚಭೂತಗಳ ಬಗ್ಗೆ ಅವರು ನುಡಿಯುವಂಥ ಭವಿಷ್ಯವಾಣಿ, ರಾಜಕೀಯದ ಬಗ್ಗೆ ಅವರು ಹೇಳುವಂಥ ಭವಿಷ್ಯವಾಣಿ ಕರಾರುವಕ್ಕಾಗಿರುತ್ತೆ ಅನ್ನೋದು ಭಕ್ತರ ನಂಬಿಕೆ. ಅದಕ್ಕೆ ಪೂರಕವಾಗಿ ಕಳೆದ ಬಾರಿಯೂ ಕೂಡ ಹೇಳಿದರು, ಈ ಬಾರಿ ಸ್ವಲ್ಪ ಮಳೆಯ ಪ್ರಮಾಣ ಕಡಿಮೆ ಆಗಲಿದೆ ಅಂತೇಳಿ. ಅದಕ್ಕೆ ಪೂರಕವಾಗಿ ಕಳೆದ ಬಾರಿ ಮಳೆಯ ಪ್ರಮಾಣ ಕಡಿಮೆ ಆಗಿದೆ. ಆದರೆ ಈ ಬಾರಿ ಮಳೆಯ ಪ್ರಮಾಣ ಹೆಚ್ಚಾಗಿ ಇರುತ್ತೆ. ಒಂದು ಸಲ ಒಂದು ಸಲ ಇಲ್ಲಿ ಮಳೆ ಶುರು ಆಯಿತು ಅಂತ ಹೇಳಿದ್ರೆ ಮತ್ತೆ ಪ್ರವಾಹ, ಜಲಪ್ರಳಯಗಳು ಕೇಳೋದಿಲ್ಲ, ಹೇಳೋದಿಲ್ಲ, ಆ ಮಟ್ಟಿಗೆ ಹೆಚ್ಚಾಗುತ್ತೆ ಅನ್ನುವಂಥ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಇಲ್ಲಂತಲ್ಲ, ಕೇವಲ ಕರ್ನಾಟಕದಲ್ಲಿ ಅಂತಲ್ಲ, ಎಲ್ಲ ಕಡೆಯೂ ಕೂಡ, ದೇಶದ ಎಲ್ಲ ಭಾಗದಲ್ಲೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ ಬರುತ್ತೆ. ಈಗ ಮಳೆ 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 ಅಂತೇಳಿ ಕರಿತಿರೋರು ನಾಳೆ ಮಳೆ ಬೇಡ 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 ಅಂತ ಹೇಳ್ಬಿಟ್ಟು ಹೋಗಪ್ಪ ಅಂತ ಹೇಳ್ಬಿಟ್ಟು ಕೈ ಮುಗಿತಾರೆ. ಅಂಥದ್ದೊಂದು ಸ್ಥಿತಿ ಬರುತ್ತೆ ಅನ್ನೋದನ್ನ ಕೋಡಿಮಠದ ಶ್ರೀಗಳು ಮಾರ್ಮಿಕವಾಗಿ ಇಲ್ಲಿ ಹೇಳ್ತಾರೆ. ಅಷ್ಟು ಮಾತ್ರವಲ್ಲ, ಇಲ್ಲಿ ಮುಂದಿನ ದಿನಗಳು ಅತ್ಯಂತ ಸುಲಭವಾಗಿ ಇರುತ್ತೆ ಅಂತ ಹೇಳಿ ಮೂರ್ಖತನವನ್ನು ಪಟ್ಟರೆ ಅದು ನಮ್ಮ ಮೂರ್ಖತನದ ಪರಮಾವಧಿ ಆಗ್ತದೆ. ಯಾಕಂತ ಹೇಳಿದ್ರೆ ಮುಂದಿನ ದಿನಗಳು ಹೇಗಿರುತ್ತೆ ಅನ್ನುವಂಥ ಚಿಕ್ಕ ಕಲ್ಪನೆಯನ್ನು ಕೂಡ ನಾವು ನೀವು ಯಾರು ಕೂಡ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಅಂತಹ ಪರಿಸ್ಥಿತಿ ಬಂದರೂ ಕೂಡ ಅಚ್ಚರಿ ಇಲ್ಲ. ಹೀಗಿರುವಾಗ ತುಂಬಾ ಎಚ್ಚರಿಕೆ ಹೆಜ್ಜೆಗಳನ್ನ ಇಡಬೇಕು ಅನ್ನೋದು ಕೋಡಿಮಠದ ಶ್ರೀಗಳ ಅಭಿಪ್ರಾಯ. ಕೋಡಿಮಠದ ಶ್ರೀಗಳು ಯಾವುದೇ ಒಂದು ವಿಚಾರವನ್ನ ಹೇಳಿದ್ರು ಕೂಡ ಅದರ ಹಿಂದೆ ಸುಮಾರು ಗೂಢಾರ್ಥಗಳು ಇರ್ತವೆ ಅನ್ನೋದು ಮಾತ್ರ ಸತ್ಯ. ಕೋಡಿಮಠದಲ್ಲಿ ಬರೆದಿಟ್ಟಿರುವಂಥ ಭವಿಷ್ಯವಾಣಿಯನ್ನೇ ನೋಡಿ ಇವರು ಭವಿಷ್ಯವನ್ನು ನುಡಿತಾರೋ ಅಥವಾ ಇವರ ಶಕ್ತಿಯಿಂದ ಇವರು ಭವಿಷ್ಯವನ್ನು ನುಡಿತಾರೋ ಅನ್ನೋದನ್ನ ಕಾಲವೇ ಉತ್ತರಿಸಬೇಕು. ಅದೇನೇ ಇದ್ರೂ ಕೂಡ ಒಂದಷ್ಟು ಘಟನೆಗಳು ಕೋಡಿಮಠದ ಶ್ರೀಗಳು ಹೇಳಿ ಹೋದ ಬಳಿಕ ನಡೆದಂಥ ಒಂದಷ್ಟು ಘಟನೆಗಳು ಇವತ್ತಿಗೂ ಕೂಡ ಕೋಡಿಮಠದ ಶ್ರೀಗಳ ಮಾತನ್ನ ನಂಬಬೇಕು ಅನ್ನೋ ರೀತಿಯಲ್ಲಿ ಭಾವನೆ ಬರುವಂತೆ ಮಾಡುತ್ತೆ. ಒಂದಷ್ಟು ಜನರಿಗೆ ನಂಬಿಕೆ ಇಲ್ಲ, ಒಂದಷ್ಟು ಜನರಿಗೆ ವಿಪರೀತವಾದಂಥ ನಂಬಿಕೆ ಇದೆ. ಅದೇನೇ ಇದ್ರೂ ಕೂಡ ಕಾಲವೇ ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗಲಿದೆ, ಕೊಡಲಿದೆ ಮತ್ತು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದ್ರ ಮೇಲೆ ಎಲ್ಲವೂ ಕೂಡ ಡಿಪೆಂಡ್ ಆಗಿದೆ ಅನ್ನೋದು ಮಾತ್ರ ಕಟು ವಾಸ್ತವ. ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ.